Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸ್ವಲ್ಪ ನಾನು ಅಮ್ಮನ ಜೊತೆ ಮಡಿಕೇರಿಗೆ ಹೋಗಿ ಸ್ವಲ್ಪ ಮನೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಹಾಗೆ ನನಗೆ ಶೂಸ್ ಸಿಕ್ತು, ಶ್ರೇಯಾಂಶಿಗೆ ಡ್ರೆಸ್ ಸಿಕ್ತು. ಓಕೆ, ಇದಾಗಿತ್ತು ಲಾಸ್ಟ್ ವ್ಲಾಗ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ಫಸ್ಟ್ ವೀಡಿಯೋನ ವ್ಯೂ ಮಾಡ್ಬೋದು. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಶನಿವಾರ ಆಗಿದ್ದರಿಂದ ನಾನು ಟೆಂಪಲ್ ಹೋಗಬೇಕಲ್ಲ, ಆಲ್ರೆಡಿ ಹೋಗಿ ಬಂದೆ. ಯಾಕಂದರೆ ಬೆಳಗ್ಗೆನೇ ವ್ಲಾಗ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಾನು ಮನೆ ಕೆಲಸ ಮುಗಿಸಿ ಟೆಂಪಲ್ ಹೋಗಬೇಕಲ್ಲ. ಹಾಗಾಗಿ ಈಗ ಟೆಂಪಲಿಂದ ಬಂದ ತಕ್ಷಣ ಇದನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೆಂಪಲ್ ಹೋಗಿದ್ದು ವೀಡಿಯೋನ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ. ಓಕೆ, ಇವಾಗ ಸದ್ಯಕ್ಕೆ ಮನೇಲಿ ಬ್ರೇಕ್ಫಾಸ್ಟ್ ಬಂದು ಅಮ್ಮ ಓಡ್ ರೊಟ್ಟಿ ಮಾಡಿದ್ದಾರೆ. ಹಾಗಾಗಿ ನನಗೆ ಓಡ್ ರೊಟ್ಟಿ ತಿನ್ನೋಕ್ಕೆ ಮನಸ್ಸಿಲ್ಲ, ಕರ್ಡ್ ರೈಸ್ ಮಾಡ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ಕರ್ಡ್. ಇವಾಗ ಟೈಮ್ ಬಂದು ಶಾರ್ಪ್ 8. ನಾನು ಟೆಂಪಲಿಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ವೀಕ್ ಟೆಂಪಲಲ್ಲಿ ಮಿರಕಲ್ ಆಯಿತು. ಇವತ್ತು ಏನಾಗುತ್ತೆ ಗೊತ್ತಿಲ್ಲ. ಬಟ್ ಲಾಸ್ಟ್ ವೀಕ್ ಮಿರಕಲ್ ಆಗಿದ್ದಕ್ಕೆ ಇದು ಫುಲ್ಲು ಒಂಥರ ಏನೋ ಒಂದು ಪಾಸಿಟಿವ್ ನನಗೆ. ಮತ್ತು ಇವತ್ತು ಕಾಯಿ, ಅಗರಬತ್ತಿ, ಹೂ ಎಲ್ಲ ಮನೆಯಿಂದನೇ ತೊಗೊಂಬಂದಿದ್ದೀನಿ. ಅಚ್ಚನ ಅಂಗಡಿಗೆ ಹೋಗಿಲ್ಲ. ಇವಾಗ ಡೈರೆಕ್ಟ್ ಟೆಂಪಲ್ ಹೋಗೋಣ ಬನ್ನಿ. ಮತ್ತು ಆದರೆ ನಾನು ಕ್ಯಾಮ್ರಾ ಇಟ್ಟಿದ್ದ ಸ್ಪಾಟ್ನ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಟೆಂಪಲ್ ರೀಚ್ ಆದೆ. ಇವಾಗ ಟೆಂಪಲಲ್ಲಿ ತುಂಬ ಜನ ಇರ್ತಾರೆ. ಯಾರೂ ಇದ್ದಿಲ್ಲ ಅಂದರೆ ನಾನು ಕ್ಯಾಪ್ಚರ್ ಮಾಡಿ ತೋರಿಸ್ಬೋದಿತ್ತು. ನೋಡುವ, ಆದರೆ ಕ್ಯಾಪ್ಚರ್ ಮಾಡ್ತೀನಿ. ಅದರ್ವೈಸ್ ನೆಕ್ಸ್ಟ್ ಟೈಮ್ ಯಾವಾಗಾದರೂ. ಜನ ಇಲ್ಲದೇ ಇದ್ದರೆ ಕ್ಯಾಪ್ಚರ್ ಮಾಡ್ಬೋದು, ಜನ ಇದ್ರೇ ಕಷ್ಟ. ಪೂಜೆ ಮಾಡ್ತಾ ಇದ್ದಾರೆ ಭಟ್ರು.
ಗಂಧಾನ್ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ದಾನಿ ದೂರಾನ್ ಲಕ್ಷ್ಮೀ ಸಮರ್ಪಯಾಮಿ. ಮಂಗಳನೀರಾಜನಂ ಜಗರ್ಷ್ಯೋಂ ಸಂಯೋರಾಣ್ ದೇವಿ ಸಸ್ರತ್ನಾಃ ಶ್ರೀಮಾನಸೇಭ್ಯಃ ಊರ್ಧ್ವಜಿಗಾದವೇ ಸಂನೋऽस्तु
ಓಕೆ, ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನು ಕ್ಯಾಮ್ರಾ ಇಟ್ಟು ಸ್ಪಾಟ್ ತೋರ್ಸೋಣ ಅಂದ್ಕೊಂಡೆ, ಬಟ್ ತುಂಬ ಜನ ಇದ್ದಿದ್ದರಿಂದ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಚಾನ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಮತ್ತು ನಿನ್ನೆ ಅಚ್ಚ ಈವ್ನಿಂಗ್ ಬರ್ಬೇಕಾದ್ರೆ ಉದ್ದಿನವಡೆ ತಂದಿದ್ದರು ಶ್ರೇಯಾಂಶ್. ಅದಕ್ಕೆ ಉದ್ದಿನವಡೆ ಬೇಡ, ಸಮೋಸ ಬೇಕು ಅಂತ ಹೇಳಿದ್ನ. ಅದಕ್ಕೆ ಅಚ್ಚ ಇವಾಗ ನಾನು ಟೆಂಪಲ್ ಹೋಗೋದು ನೋಡಿಕೊಂಡು ಸಮೋಸನ ಪಾರ್ಸಲ್ ಮಾಡಿ ಇಟ್ಟಿದ್ರು. ಇವಾಗ ಬರ್ಬೇಕಾದ್ರೆ ಕೊಟ್ಟು ಕಳಿಸಿದ್ರು. ಇಲ್ಲಿ ನೋಡಿ, ಅದಕ್ಕೆ ತೆಕ್ಕೊಂಡು ಬರ್ತಾ ಇದ್ದೀನಿ.
ಅದು വലുതായി.
ഇത് അത് ഇനിയും വലുതാവണം പനോ.
അത് അതോ ചെറിയല്ല.
ആ ആ
ഓ, ನಾನು വിചാരിച്ച ചെറുതെല്ലാം വലുതായിന്ന്.
ಏನೇ ഇതാ വെറുതെ.
ನಾನು ವಿಡಿಯೋ ಮಾಡ್ತೆ,
എന്തില്ല, കാണുന്നില്ല.
നിങ്ങൾ ഇവിടെ കാണുന്നുണ്ട് ಕ್ಯಾಮ್ರಲ್ಲಿ. ಶ್ಯಾಂಶಿಗೆ ಏನು ಬೇಕು? ಅಲ್ಲಿ ಏನಿದೆ? ಅಲ್ಲಿ ಮರದಲ್ಲಿ ಇದೇನಿದೆ? ಮರದಲ್ಲಿ
മാങ്ങ.
ಏನಿದು? ನ್ಯಾಷನಲ್ ಫ್ರೂಟ್ ನಮ್ದು ಯಾವುದು? ನ್ಯಾಷನಲ್ ಫ್ರೂಟ್ ಯಾವ್ದು ನಮ್ಮದು?
മാങ്ങ.
Which is our national fruit?
Tiranga.
I, which is our national fruit? Fruit
Mango.
ಹಾಂ, ಅದೇ ಇದು ಮ್ಯಾಂಗೋ.
അതിൻ്റെ ഉള്ളിൽ മാങ്ങ ഉണ്ട്.
അതിൻ്റെ ഉള്ളിലല്ല, അതന്നെ മാങ്ങ.
ചെറിയ മാങ്ങ ഉണ്ട്.
ನಾನು ಆವಾಗಲೇ ಹೇಳಿದೆ ಕರ್ಡ್ ರೈಸ್ ತಿನ್ನಬೇಕು ಅಂತ ಅನಿಸ್ತಾಯಿದೆ ಅಂತ.
കുടുങ്ങ
ಹಾಗಾಗಿ ಇವಾಗ ಕರ್ಡ್ ರೈಸಿಗೆ ರೈಸ್ನ ಕುಕ್ಕರಲ್ಲಿ ಇಟ್ಟು ಬಂದಿದ್ದೀನಿ.
കാല് കുടുങ്ങാതിരിക്കാൻ.
ಯಾಕಂದರೆ ಇವತ್ತು ರೈಸ್ ಮಾಡಿದ್ದಾರೆ ಅಮ್ಮ, ದೊಡ್ಡದು ಬಾಯ್ಲ್ಡ್ ರೈಸ್. ಅದರಲ್ಲಿ ಕರ್ಡ್ ರೈಸ್ ಮಾಡಿದ್ರೆ ಚೆನ್ನಾಗಾಗಲ್ಲ, ಹಾಗಾಗಿ ನಾರ್ಮಲ್ ರೈಸಲ್ಲಿ ಮಾಡಿದ್ರೇ ಚೆನ್ನಾಗಾಗೋದು. ಹಾಗಾಗಿ ಆ ರೈಸಿಗೆ ಇಟ್ಟಿದ್ದೀನಿ.
അച്ഛാ, എന്നാണ് അത് അവിടെ മേലുണ്ട് അച്ഛാ മാങ്ങ.
ಮತ್ತು ನಾನು ಶ್ರೇಯಾಂಶಿಗೆ ಬ್ರೇಕ್ಫಾಸ್ಟ್ ತಿನ್ಸೋಣ ಅಂತ ನೋಡಿದೆ. ಶ್ರೇಯಾಂಶ್ ನಾನು ದಿವ್ಯಾ ಬೇಡ ನನಗೆ, ನಮ್ಮ ಅಪ್ಪನೇ ತಿನ್ನಿಸ್ಬೇಕು, ಪ್ರಮೋದೇ ತಿನ್ನಿಸ್ಬೇಕು ಅಂತ ಹೇಳ್ದ. ಹಾಗಾಗಿ ಪ್ರಮೋದ್ ಅವರು ಇವಾಗ ತಿನ್ನಿಸ್ತಾ ಇದ್ದಾರೆ.
ഇവിടെ കൂടി വരുന്നുണ്ട്.
ಸನ್ನಿ, ಯಾರು ಬ್ರೇಕ್ಫಾಸ್ಟ್ ತಿನ್ನಿಸ್ತಾ ಇರೋದು ಶ್ರೇಯಾಂಶಿಗೆ?
പ്രമോദ്.
ಪ್ರಮೋದ್. ಕೈಯಲ್ಲಿ ಏನದು ನಿಮ್ಮದು? ನಿಮ್ಮ ಕೈಯಲ್ಲಿ ಹಾಂ ಅದಿಟ್ಕೊಂಡು ಏನು ಮಾಡ್ತಾಯಿದ್ದೀರಾ?
ഫോണ്. ഫോൺ. അവളെ വീഡിയോ.
ವಿಡಿಯೋ ಮಾಡ್ತಾಯಿದ್ದೀರಾ? ನಾನು ಇವಾಗೆಲ್ಲ ಕ್ಯಾಪ್ಚರ್ ಮಾಡ್ತೀನಲ್ಲ, ಅದಕ್ಕೆ ಅವನು ಒಂದು ಕ್ಯಾಲ್ಸಿ ಹಿಡ್ಕೊಂಡು ಇವಾಗ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಈಗ ಮ್ಯಾಂಗೋ ಟ್ರೀನ ಕ್ಯಾಪ್ಚರ್ ಮಾಡ್ಕೊಂಡು ಕುತ್ಕೊಂಡಿದ್ದಾನೆ.
ಅಲ್ಲ ಮಗನೇ, ಹೇಳಿ ಎಲ್ಲರಿಗೂ ತೋರಿಸಿ ನಿಮ್ಮದು.
ಹಾಂ, ವಿಡಿಯೋ ನೋಡಿ.
ಹಾಂ
ಆಯಿತು.
ಹಾಂ, ನೋಡಿ ಗಾಯ್ಸ್.
ನೋಡಿ ಗಾಯ್ಸ್, ಹೆಂಗಿದೆ.
ಹಾಂ ಹಾಂ, ಏನು
ಹೇಗಿದೆ?
ಹೇಗಿದೆ?
ಹಾಂ, ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೀನಿ, ಎಲ್ಲ ಹೇಳಿ.
ನಾವು ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೇವೆ.
ಹಾಂ ಹಾಂ, ಓಕೆ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತ್ಕೊಂಡೆ. ಕರ್ಡ್ ರೈಸ್ ಮುಗೀತು, ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟಿಯಾಗಿ. ಸ್ವಲ್ಪ ನೀರು ಹಾಕಬೇಕಿತ್ತು ಕರ್ಡ್ ಅಲ್ಲ ರೈಸ್, ಬಟ್ ಇಷ್ಟೇ ಸಾಕು. ಮತ್ತು ಬೇಕಂದರೆ ನಾವು ವಾಟರ್ ಆ್ಯಡ್ ಮಾಡ್ಕೊಬೋದಲ್ಲ, ಹಾಗಾಗಿ ನನಗಿಷ್ಟು ಸಾಕಂತ ಇವಾಗ ಮಾಡ್ಕೊಂಡಿದ್ದೇನೆ. ಇನ್ನು ಪ್ರಮೋದು ಮಗುಗೆ ಮಿಥುನ್ಗೆಲ್ಲ ಮಾಡಿ ರೆಡಿ ಇಟ್ಟಿದ್ದೀನಿ. ಅವ್ರು ಆಲ್ರೆಡಿ ಬ್ರೇಕ್ಫಾಸ್ಟ್ ಮುಗ್ದಿದೆ, ಹಾಗಾಗಿ ಮಧ್ಯಾಹ್ನ ತಿಂತೀನಿ ಅಂದರು. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀನಿ. ಟಡನ್ ಟಡಾ.
ನೋಡಿ ಗಾಯ್ಸ್,
ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು, ಹಾಗಾಗಿ ಬಟ್ಟೆ ತೊಳೆಯೋಣ ಅಂತ ಬಂದು ಬಟ್ಟೆ ಎಲ್ಲ ತೊಳೆದೆ, ನಾನು ತೊಳೆದಿಟ್ಟೆ. ಮತ್ತು ಪ್ರಮೋದ್ ಅವರು ಇವತ್ತು ಮೈಸೂರು ಹೋಗ್ತಾ ಇದ್ದಾರೆ, ಹಾಗಾಗಿ ಅವ್ರ ಸ್ಲಿಪ್ಪರ್ನ ನೀಟಾಗಿ ತೊಳ್ಕೊಂಡು ನಿಂತಿದ್ದಾರೆ ಈ ಕಡೆ ಸೈಡ್. ಇಲ್ಲಿ ನೋಡಿ, ಇಲ್ಲಿ ವಾಶ್ ಮಾಡ್ತಾಯಿದ್ದಾರೆ. ಪ್ರೂಫ್ ಇನ್ನೊಂದು ಶೂ ಸ್ಲಿಪ್ಪರ್ ಇಲ್ಲೇ ಇದೆ.
ಇಲ್ಲೇ ಇದ್ದಾರಾ?
ಅಚ್ಚ ಇಂದಾಕಂಡಮ್ಮ
പണിയെടുക്കണ്ട്,
എന്ത് പണി
അഴുക്കുണ്ട് അതിൻ്റെ
എന്തത്?
ഷർട്ടെല്ലാം കഴിക്കിട്ടുണ്ടാ.
ആ ഷർട്ടെല്ലാം ആർക്കാ വെച്ചത്? ദിവ്യ അല്ലേ?
ദിവ്യ പ്രമോദ് ചെരുപ്പ് കൈയുണ്ട്, എല്ലാരും ചെരുപ്പ് കയ്യ.
ಹ್ಞೂ ಅದ್ಯಾ. ಇವನಿಗೆ ಇವತ್ತು ಅಂಗನವಾಡಿ ರಜಾ ಮಾಡಿಸಿದ್ದು, ಯಾಕಂದರೆ ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಕಾಲು ತುಂಬ ನೋವ್ತಿತ್ತು, ಮತ್ತೆ ಇನ್ನೊಂದು ಸತಿ ಹೋಗ್ಬೇಕಲ್ಲ, ಹೆಂಗಿದ್ರು ಬೇಗ ಕಳಿಸ್ತಾರೆ, ನಾನು ಹೋಗಿಬಿಟ್ಟು ಬಂದು ನನ್ನ ಕೆಲಸ ಆದಮೇಲೆ ಮತ್ತೆ ಓಡೋಗ್ಬೇಕು. ಹಾಗಾಗಿ ಇವತ್ತು ಒಂದು ದಿವಸ ಪಾಪ ಅಂತ ರಜಾ ಮಾಡಿಸಿದ್ದೀನಿ ಇವನಿಗೆ. ಅಲ್ಲ ಮಗನೇ? 3 ಡೇಸಿಂದ ಅಂದ್ಕೊಂಡಿದ್ದೆ ಶ್ರೇಯಾಂಶಿನ ನೇಲ್ಸ್ ಕಟ್ ಮಾಡಬೇಕು, ತುಂಬ ಲಾಂಗ್ ಬರುತ್ತೆ, ಇನ್ನು ಒಂದು ವೀಕಿಗೆ ಬೇಗ ನೇಲ್ಸ್ ಬಂದುಬಿಡುತ್ತೆ, ಕಟ್ ಮಾಡಬೇಕು ಕಟ್ ಮಾಡಬೇಕು ಅಂದ್ಕೊಂಡು ಮರ್ತೇ ಹೋಗ್ತಿತ್ತು. ಹಾಗಾಗಿ ಇವಾಗ ಪ್ರಮೋದ್ ಅವ್ರು ನೇಲ್ ಕಟ್ ಮಾಡ್ಕೊಳಕ್ಕೆ ಕೂತ್ಕೊಂಡ್ರು, ಆವಾಗ ನೆನಪಾಯ್ತು, ಓ ಇವಂದು ಕಟ್ ಮಾಡಿಲ್ಲ ಅಲ್ಲ ನೇಲ್ಸ್ ಅಂತ. ಹಾಗಾಗಿ ಇವಾಗ ಕಟ್ ಮಾಡ್ತಾಯಿದ್ದೀನಿ. ಇವನು ಕರೆಕ್ಟ್ ಕಟ್ ಮಾಡೋಕ್ಕೂ ಬಿಡೋದಿಲ್ಲ, ಏನಿಲ್ಲ, ಬರೀ ಅವ್ನ ನೇಲ್ಸ್ನ ಅವ್ನ ಕೈ ಕೊಡಬೇಕಂತ ಎಲ್ಲ ಇಲ್ಲಿ ಇಲ್ಲಿ ಹಾಕ್ತಾ ಕೂತ್ಕೊಂಡಿದ್ದಾನೆ. ನೋಡಿ ಇಲ್ಲಿ ಆಟ ಆಡೋದು ನೇಲ್ಸಲ್ಲಿ. ನಾನು ಸಣ್ಣೊಳಗೆ ಹಿಂಗೆ ಮಾಡ್ತಾಯಿದ್ದೆ, ನಮ್ಮಮ್ಮ ನೇಲ್ಸ್ ಕಟ್ ಮಾಡಿದಾಗ ನೇಲ್ಸ್ನ ಇಟ್ಕೊಂಡು ಕೈಯಲ್ಲಿ ಎಷ್ಟು ಬಂದಿದೆ ಅಂತ ಎಲ್ಲ ಕೌಂಟ್ ಮಾಡ್ತಾ ಇದ್ದೆ ನಾನು, ಎಷ್ಟು ನೇಲ್ಸ್ ಇದೆ ಕಟ್ ಮಾಡಿದಾಗ ಅಂತ. ನಾನೊಂದು ಕೈದು ನೇಲ್ಸ್ ಕಟ್ ಮಾಡಿದೆ, ಕಾಲಿನ ಸ್ವಲ್ಪ ನನಗೆ ಭಯ, ಯಾಕಂದರೆ ಅವ್ನ ಕಾಲಿನ ನೇಲ್ಸು ಒಂದು ಚರ್ಮಕ್ಕೆ ಅಂಟ್ಕೊಂಡಿರುತ್ತೆ, ಹಾಗಾಗಿ ನನಗೆ ಹೆದರಿಕೆ. ಅದಕ್ಕೆ ಪ್ರಮೋದ್ ಅವ್ರಿಗೆ ಕಟ್ ಮಾಡೋಕ್ಕೆ ಹೇಳಿದ್ದೀನಿ, ಅದಕ್ಕೆ ಅವ್ರು ಕಟ್ ಮಾಡ್ತಾ ಇದ್ದಾರೆ ಅವ್ನ ನೇಲ್ಸ್.
ಕೈ ತೋರಿಸಿ, ದಿವ್ಯ ಕಟ್ ಮಾಡಿದ್ದು ಹಿಂಗೆ ತೋರಿಸಿ, ಹಿಂಗೆ ಹಿಂಗೆ ಹಿಂಗೆ. ಇಲ್ಲಿ ನೋಡಿ, ಇಲ್ಲಿ ನೀಟಾಗಿ ಕಟ್ ಮಾಡಿದ್ದೀನಿ. ಇವಾಗ ಸೋಪ್ ಹಾಕಿ ಕೈ ತೊಳಿಬೇಕು. ಓಕೆ ಶ್ರೇಯಾಂಶ್, ಸೋಪ್ ಹಾಕಿ ಕೈ ತೊಳೀರಿ ಆಯಿತಾ? ಕಾಲಲ್ಲಿ ಅಷ್ಟೇನು ನೇಲ್ಸ್ ಇಲ್ಲ, ಬಟ್ ಆದ್ರೂ ಇವಾಗ ಹೆಂಗಿರು ತೆಗಿತಿದ್ದೀವಲ್ಲ, ಹಾಗಾಗಿ ಕಾಲಿಂದ ತೆಗೆದಿ ಅಂತ ಹೇಳಿ.
ನೋಡಿ ಬಾಬು ಬಾಬು
ಬಾಬು ನೋಡಿ ಅವನಿಗೆ, ಶ್ರೇಯಾಂಶಿಗೆ ಅವ್ನು ದಿನಾಗಲೂ ಏನಾದರೂ ಒಂದು ಎಲ್ಲಿ ಗಾಯ ಆಗಿಲ್ಲ ಅಂದರೆ ಸಮಾಧಾನ ಇಲ್ಲ.
ಇದಿಪ್ಪ ಇದೆ
ನಿನ್ನೆ ನೋಡಿ ಇಲ್ಲೊಂದು ಗಾಯ ಮಾಡ್ಕೊಂಬಂದಿದ್ದಾನೆ.
ನೆತ್ತಿದೆಲ್ಲ
ಇಲ್ಲಿ
ತಲೆಯಲ್ಲೆಲ್ಲ ಎಲ್ಲ ಮುಖನೇ ಒಂದು ಆಲ್ಟ್ರೇಷನ್ ಆಗಿದೆ ಒಂದು.
ಬಬ್ಳ ಬಳ್ಳ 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 ಬಳ್ಳ.
ಪ್ರಮೋದ್ ಅವರು ಇವಾಗಷ್ಟೇ ಹೊರಟರು ಮೈಸೂರು ಹೋಗೋಕ್ಕೆ. ನಾನು ಲಂಚ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ನನ್ನ ಜೊತೆ ಶ್ರೇಯಾಂಶ್ಗೂ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ತಿಂತ ಶ್ರೇಯಾಂಶಿಗೆ ಹಾಗೇ ತಿನ್ನಿಸ್ತಾ ಇದ್ದೆ. ಅಂದರೆ ಅವನೊಂದು ಗಂಟೆ ತಿನ್ನೋಕ್ಕೆ ಮಾಡ್ತಾನೆ, ಹಾಗಾಗಿ ನಾನು ತಿಂತ ಅವನಿಗೂ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ತಿಂತಾ ಇದ್ವಿ. ಶ್ರೇಯಾಂಶಿನೂ ಮಲ್ಕೊಂಡಿದ್ದಾನೆ. ಆ್ಯಕ್ಚುಲಿ ಅವನಿಗೆ ಮಲ್ಗ್ಸೋಕೆ ಹೋಗಿ ನಾನು ಹಾಗೆ ಮಲ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮಲ್ಗೋಣ ಅಂತ ನೋಡೋಷ್ಟರಲ್ಲಿ ಟೈಮ್ ಆಗಿಬಿಟ್ಟಿದೆ. ಇನ್ನೇನು ಇವಾಗ ಅಮ್ಮ ಬರ್ತಾರೆ ಮನೆಗೆ, ಹಾಗಾಗಿ ಕೆಲಸದಿಂದ ಬರೋದಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗೆ ಅಮ್ಮನಿಗೋಸ್ಕರ ವಾಟರ್ಮೆಲನ್ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವಾಗ. ಆ್ಯಕ್ಚುಲಿ ಇದು ನಿನ್ನೆ ನಾನು ಅಮ್ಮ ಹೊರಗಡೆ ಹೋಗಿದ್ದಲ್ಲ, ಅವಾಗ ತೊಗೊಂಬಂದಿದ್ದು. ಹಾಗಾಗಿ ಇವಾಗ ಜ್ಯೂಸ್ ಮಾಡೋಣ ಅಂತ. ಆಲ್ರೆಡಿ ನಾನು ಹೇಗೆ ಜ್ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸಿದ್ದೀನಿ, ಬಟ್ ಇವತ್ತು ನಾನು ಇದಕ್ಕೆ ನೀರು ಹಾಕಲ್ಲ. ಓಕೆ, ಮೊನ್ನೆ ನಾನು ಮಾಡಿದ್ರಲ್ಲಿ ಎಲ್ಲರೂ ಇದ್ದರು ಅಂತೇಳ್ಬಿಟ್ಟು ನೀರು ಆ್ಯಡ್ ಮಾಡಿದ್ದೆ, ಬಟ್ ಇವತ್ತು ನೀರು ಆ್ಯಡ್ ಮಾಡಲ್ಲ, ಯಾಕಂದರೆ ಇನ್ನೊಂದು ಎಕ್ಸ್ಟ್ರಾ ವಾಟರ್ಮೆಲನ್ ಇದೆ. ಹಾಗಾಗಿ ಈ ನೀರು ಆ್ಯಡ್ ಮಾಡಿದ್ರೆ ಇದ್ರ ಫ್ಲೇವರ್ ಏನಿದೆ ಅದು ಹೋಗ್ಬಿಡುತ್ತೆ. ಹಾಗಾಗಿ ನೀರೇನು ಯೂಸ್ ಮಾಡಲ್ಲ, ಹಾಗೆ ವಾಟರ್ಮೆಲನ್ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೋಡೋಣ. ಇವಾಗ ಇನ್ನೂ ಇಡೀ ವಾಟರ್ಮೆಲನ್ ನನ್ನ ಕೈಲಿ ಹಾಗೆ ಇದೆ, ಕಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಅರ್ಧ ವಾಟರ್ಮೆಲನ್ ಮಾತ್ರ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಅಲ್ಲಿ ಇಟ್ಟಿದ್ದೀನಿ. ನೋಡೋಣ ಇದು ಎಷ್ಟು ಗ್ಲಾಸ್ ಆಗುತ್ತೆ ಅಂತ. ಇದು 3 ಗ್ಲಾಸಸ್ ಆಗಿಲ್ಲ ಅಂದರೆ ನಾನು ಇದನ್ನ ತೊಗೊತೀನಿ. ಒಂದು ಗ್ಲಾಸ್ ಬಂದು ನನಗೆ, ಒಂದು ಗ್ಲಾಸ್ ಅಮ್ಮನಿಗೆ, ಒಂದು ಗ್ಲಾಸ್ ಶ್ರೇಯಾಂಶಿಗೆ. ನೋಡುವ, ಗ್ರೈಂಡ್ ಮಾಡೋಣ. ಇವಾಗ ವಾಟರ್ಮೆಲನ್ ಜ್ಯೂಸ್ ರೆಡಿಯಾಗಿದೆ. ಆ್ಯಕ್ಚುಲಿ ಒಂದು ಗ್ಲಾಸ್ ನಾನು ಆಲ್ರೆಡಿ ಕುಡ್ದೆ, ಯಾಕಂದರೆ ಅದಕ್ಕೆ ಶುಗರ್ ಹಾಕಿಲ್ಲ, ಹಾಗೆ ಮಾಡಿದ್ದೆ ನಾನು ಕುಡ್ಕೊಂಡೆ. ಇದು ಅಮ್ಮನಿಗೆ ಶುಗರ್ ಹಾಕಿದ್ದೀನಿ, ಯಾಕಂದರೆ ಅವರಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವ್ರಿಗೆ ಮಾತ್ರ ಸಕ್ಕರೆ ಹಾಕಿ ಇನ್ನೊಂದು ಸತಿ ಗ್ರೈಂಡ್ ಮಾಡಿದೆ. ಮತ್ತು ಇದನ್ನ ಫಿಲ್ಟರ್ ಮಾಡಿದ್ದೀನಿ ನಾನು, ಅದರಿಂದ ಏನು ಪಲ್ಪ್ ಇದೆ ಅದನ್ನೆಲ್ಲ ತೆಗೆದಿದ್ದೀನಿ, ಫಿಲ್ಟರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇವಾಗ ಫ್ರೀಝರಲ್ಲಿ ಇಟ್ಬಿಡೋಣ. ಓಕೆ, ಅಮ್ಮ ಬಂದರು, ಅಮ್ಮನಿಗೆ ಜ್ಯೂಸ್ ಮಾಡಿ ಕೊಟ್ಟಾಯಿತು. ಇವಾಗ ಶ್ರೇಯಾಂಶ್ ನನಗೆ ಏನಾದ್ರು ಸ್ನ್ಯಾಕ್ಸ್ ಬೇಕು, ಏನಾದ್ರು ಸ್ನ್ಯಾಕ್ಸ್ ಬೇಕು ಅಂತ ಹೇಳ್ತಿದ್ದ. ಹಾಗಾಗಿ ನಾನು ನಿನ್ನೆನೇ ಅಮ್ಮನ ಹತ್ರ ಹೇಳಿ ಪುರಿ ತರಿಸ್ಕೊಂಡಿದ್ದೆ. ಅಂದರೆ ನಾನು ಅಮ್ಮ ಹೋಗಿದ್ವಲ್ಲ, ಆವಾಗ ಮಾರ್ಕೆಟಿಂದ ಪುರಿ ತಗೊಂಡು ಬಂದಿದ್ವಿ. ಅದರಲ್ಲಿ ಇವಾಗ ಚರ್ಮುರಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಪುರಿ.
ಸಂತೆಯಿಂದ ತಗೊಂಡು ಬರ್ತಾರಲ್ಲ ಪುರಿ, ಇದು ಕೂಡ ನನಗೆ ಮೆಮೊರೇಬಲ್. ಯಾಕಂದರೆ ನಮ್ಮಮ್ಮ ಯಾವಾಗಲೂ ಸಂತೆಗೆ ಹೋದರೆ ಪುರಿ ಅದ್ರ ಜೊತೆ ಜಿಲೇಬಿ ಬರುತ್ತೆ ಮತ್ತು ಬಜ್ಜಿ ಹಾಕಿ ಕಳಿಸ್ತಾರೆ, 2 ಬಜ್ಜಿ ಜಿಲೇಬಿ. ಬಟ್ ಇಲ್ಲಿ ಮಡಿಕೇರಿಯಲ್ಲಿ ಏನು ಜಿಲೇಬಿ ಬಜ್ಜಿ ಏನೂ ಹಾಕಿಲ್ಲ, ಬರೀ ಖಾರ ಪುರಿ ಇದೆ. ನಮ್ಮ ಚಿಕ್ಕಮಂಗ್ಳೂರಲ್ಲಾದರೆ ಪುರಿ, ಖಾರ, ಜಿಲೇಬಿ ಮತ್ತು 2 ಬಜ್ಜಿ ಹಾಕಿ ಕಳಿಸ್ತಿದ್ರು. ಒಂದು ಬಜ್ಜಿ ನಮ್ಮ ಅಕ್ಕ ತಗೊತಿದ್ಲು, ಒಂದು ಬಜ್ಜಿ ನಾನು. ಜಿಲೇಬಿನ ಇಬ್ಬರು ಆಫ್ ಆಫ್ ಮಾಡಿ ಶೇರ್ ಮಾಡ್ತಿದ್ವಿ, ಅದೆಲ್ಲ ನೆನಪಾಗುತ್ತೆ. ಇವಾಗ ಈ ಪುರಿಯಲ್ಲಿ ಚರ್ಮುರಿ ಮಾಡೋಣ. ಚರ್ಮುರಿಗೆ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ, ಏನೇನೆಲ್ಲ ಹಾಕಬೇಕು ಅಂತ ತೋರಿಸ್ತಾ ಹೋಗ್ತೀನಿ ಬನ್ನಿ. ಚರ್ಮುರಿಗೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಪುರಿ. ಪುರಿ ಮಿಕ್ಚರ್ ಜೊತೆ ಮಿಕ್ಸ್ ಆಗಿದೆ, ಆ ಪುರಿ ತಗೊಂಡಿದ್ದೀನಿ. ಮತ್ತು ಇಲ್ಲಿ ಬಂದರೆ ಆನಿಯನ್, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬಂದರೆ ಖಾರ ಪುಡಿ ಮತ್ತು ಉಪ್ಪು. ಇವಾಗ ಫಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಓಕೆ, ಫಸ್ಟ್ ಇವಾಗ ನಾನು ಪುರಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಈ ಏನು ಸಲಾಡ್ ಇದೆ ಇದನ್ನೆಲ್ಲ ಹಾಕೋಣ. ನೋಡಿ, ನಾನು ಎಷ್ಟು ನೀಟಾಗಿ ತುರಿದಿಟ್ಕೊಂಡಿದ್ದೀನಿ ಕ್ಯಾರೆಟ್ನ. ಇದಾಯ್ತಲ್ವಾ. ನೆಕ್ಸ್ಟ್ ಬಂದರೆ ಸ್ವಲ್ಪ ಸಾಲ್ಟ್ ಹಾಕೋಣ. ಆ್ಯಕ್ಚುಲಿ ಪುರಿಯಲ್ಲೇ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಉಪ್ಪು ಹಾಕ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟು ಖಾರ ಪುಡಿ ಹಾಕ್ಕೊತಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಶ್ರೇಯಾಂಶಿಗೆ ಖಾರ ಆದರೆ ತಿನ್ನೋಕ್ಕಾಗೋದಿಲ್ಲ, ಅವನಿಗೋಸ್ಕರ ಖಾರ ಕಮ್ಮಿ ಹಾಕ್ಕೊತಿದ್ದೀನಿ. ನೆಕ್ಸ್ಟ್ ಬಂದರೆ ಈ ಬಿಸಿ ಮಾಡ್ಕೊಂಡಿದ್ದೀವಲ್ಲ ಎಣ್ಣೆ, ಇದನ್ನ ಸೈಡಿಗೆ ಹಿಂಗೆ ಹಾಕೋಣ. ಓಕೆ, ಇದಿಷ್ಟಾಗಿದೆ. ನೆಕ್ಸ್ಟ್ ಈ ಸೌಟಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಫೈನಲಿ ಚುರುಮುರಿ ರೆಡಿಯಾಗಿದೆ. ಇದು ಇವಾಗ ಮಾಡಿದ ತಕ್ಷಣ ಫ್ರೆಶ್ಶಾಗಿ ತಿನ್ನಬೇಕು. ಇದನ್ನ ಎತ್ತಿಟ್ರೆ ಏನು ಪುರಿ ಇದೆ ಫುಲ್ ಸಾಫ್ಟಾಗಿ ಹೋಗುತ್ತೆ, ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ಇದು ತುಂಬಾ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿ ನೋಡಿದೆ, ಸಖತ್ತಾಗಿ ಬಂದಿದೆ. ಇವಾಗ ಸರ್ವ್ ಮಾಡೋಣ. ಶ್ರೇಯಾಂಶಿಗೆ ಸಾಕು. ಚರ್ಮುರಿ ಎಲ್ಲ ಮಾಡಿ ತಿಂದ್ವಿ ನಾವು, ಶ್ರೇಯಾಂಶ್ ಮಾತ್ರ ತಿಂದಿಲ್ಲ. ಇಲ್ಲಿ ನೋಡಿ ಗೊಂಬೆ, ನಮ್ಮ ಏರಿಯಾದ ಗೊಂಬೆ ಇದು. ಅಜ್ಜಿ ಜೊತೆ ಬಂದಿತ್ತ ಇಲ್ಲಿ ಅಜಯಮ್ಮಾಯಿ ಮನೆಗೆ, ಅವ್ ಕರ್ಕೊಂಡು ಬಂದೆ. ಇಷ್ಟು ದಿನ ನನ್ನ ಹತ್ರ ಬರ್ತಾನೆ ಇದ್ದಿಲ್ಲ, ಇವತ್ತು ನನ್ನ ಹತ್ರ ಬಂದಿದ್ದಾಳೆ. ಅದಕ್ಕೆ ವೀಡಿಯೋ ಮಾಡೋಣ ಅಂತ ತೊಗೊಂಡು ಬಂದೆ. ಶಮಿ ಹೊರಡಿನಕ್ಕೆ ಹಾಯ್ ಅಗೇನಲ್ಕ, ಹಾಯ್ ಗೈಶ್, ಹಾಯ್ ಅಕ್ರಿಜ, ಹಾಯ್. ಎಷ್ಟು ಕ್ಯೂಟ್ ಇದೆ ಅಲ್ಲ. ಈ ಪಾಪದೇ ಬರ್ಡೇ ಆಗಿದ್ದು ಮೊನ್ನೆ, ಯುವಿಕಾ ಅಂತ. ಯುವಿಕಾ ಯುವಿಕಾ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕ್ಯೂಟ್. ಆದದೆ ಆದದೆ.
ಇವತ್ತಿನ ಕಿವಿ ಮಾತು: ಕಷ್ಟಗಳನ್ನು ಕೊಡಬೇಡ ಎಂದು ದೇವರಲ್ಲಿ ಪ್ರಾರ್ಥಿಸಬೇಡ, ಕಷ್ಟಗಳನ್ನು ಎದುರಿಸುವ ಧೈರ್ಯ ಕೊಡು ಎಂದು ದೇವರಲ್ಲಿ ಪ್ರಾರ್ಥಿಸು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.